ಈ ಹತ್ತು ಮಹಾವಿದ್ಯೆಗಳಲ್ಲಿ ಎರಡು ಮಹಾವಿದ್ಯೆ ನನಗೆ ತುಂಬ ಹತ್ತಿರ. ಒಂದು ಶ್ರೀವಿದ್ಯೆ, ಎರಡನೇದು ಬಗಲಾಮುಖಿ. ನನ್ನ ಆತ್ಮ ಶ್ರೀವಿದ್ಯೆ ಆದರೆ ಹೃದಯ ಬಗಲಾಮುಖಿ. ಈ ಎರಡು ತತ್ವದ, ಈ ಎರಡು ಚೇತನದ ಆಳಕ್ಕೆ ನಾನು ಇಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಬಗಲಾಮುಖಿ ಸ್ತಂಭನ ಶಕ್ತಿ ಎಷ್ಟೆಲ್ಲ ನಕ್ಷತ್ರ, ತಾರಾಮಂಡಲ, ಉಪಗ್ರಹ, ಎಲ್ಲ ಪದಾರ್ಥ, ಚೈತನ್ಯ ಏವಂ ಊರ್ಜೆ, ಶಿವಶಕ್ತಿ, ಪ್ರಕೃತಿ, ಪುರುಷ ಎಲ್ಲದರ ಒಳಗೆ ಪ್ರಾಣವಾಯು. ಯಾರಿಗೆ ಕುಂಡಲಿನಿ ಜಾಗೃತ ಮಾಡಬೇಕು ಅಥವಾ ಆತ್ಮತತ್ವನ ಆತ್ಮತತ್ವದ ತನಕ ತಲುಪಬೇಕು, ಮನಸ್ಸಿನ ಎಲ್ಲ ಅವಸ್ಥೆನ ವಿಚ್ಛೇದನ ಮಾಡಿ ನಿಮಗೆ ಜೀವನದಲ್ಲಿ ಬೇಕಾಗಿರುವಂತಹ ನಿರ್ಣಯ ಶಕ್ತಿನ, ನೀವು ಮಾಡೋ ನಿರ್ಧಾರ ಸರಿ ಆಗಬೇಕು ಅಂದರೆ ನೀವು ಸತ್ಯಕ್ಕಾಗಿ ಧರ್ಮಕ್ಕಾಗಿ ಹೋರಾಡ್ತಾ ಇದ್ದೀರಾ, ನೀವು ಸತ್ಯದ ಕಡೆ ಇದ್ದೀರಾ, ಧರ್ಮದ ಕಡೆ ಇದ್ದೀರಾ ಅಂದರೆ ಆವಾಗ ಈ ಬಗಲಾಮುಖಿಯ ಪ್ರವೇಶ ನಿಮ್ಮ ಜೀವನದಲ್ಲಾಗುತ್ತೆ. ಬಗಲಾಮುಖಿ ನಿಮ್ಮೊಳಗೆ ಇಳಿತಾಳೆ. ಬಗಲಾಮುಖಿ ಅಸಾಮಾನ್ಯ ಶಕ್ತಿ. ಇದನ್ನು ಬ್ರಹ್ಮಶಕ್ತಿ ಅಂತಲೂ ಹೇಳ್ತಾರೆ, ಪರಬ್ರಹ್ಮಶಕ್ತಿ ಅಂತಲೂ ಹೇಳ್ತಾರೆ. ಇವಳನ್ನು ಪರಬ್ರಹ್ಮನ ಮೂಲ ಸೇನಾಪತಿ ಅಂತಲೂ ಹೇಳಲಾಗ್ತದೆ. ಶ್ರೀವಿದ್ಯೆಯಲ್ಲಿ ದಂಡ ನಿರ್ಧಾರ ಮಾಡುವ ಶಕ್ತಿ ದಂಡನಾಥ ಈ ಶಕ್ತಿ. ಯಾರಿಗೇನು ಶಿಕ್ಷೆ ಆಗಬೇಕು ಅದನ್ನು ಕೊಡುವವಳು ನ್ಯಾಯಶಕ್ತಿ. ಎಲ್ಲ ಶಕ್ತಿಗಳ ಮೇಲೆ ಇದರ ಆಧಿಪತ್ಯ ಇದೆ. ಈ ಮಹಾವಿದ್ಯೆನ ಬ್ರಹ್ಮಾಸ್ತ್ರ ವಿದ್ಯೆ ಸಹ ಅಂತಾರೆ. ಬ್ರಹ್ಮಾಸ್ತ್ರದ ಉಪಾಸನೆ ನಾವು ಪುರಾಣದಲ್ಲಿ ಓದಿದ್ದೀವಿ, ಎಷ್ಟು ಜನ ಉಪಾಸನೆ ಮಾಡಿದರು ಅಂತ. ಇದರ ಮೂಲ ಉಪಾಸಕರು ದತ್ತಾತ್ರೇಯ, ಪರಶುರಾಮ್, ಶ್ರೀಕೃಷ್ಣ, ಶ್ರೀರಾಮ, ರಾವಣ, ಅಶ್ವತ್ಥಾಮ, ದ್ರೋಣಾಚಾರ್ಯ, ಅರ್ಜುನ, ಕರ್ಣ, ಪರಶುರಾಮ್ ಇವರೆಲ್ಲರೂ ಈ ಬ್ರಹ್ಮಾಸ್ತ್ರ ವಿದ್ಯೆನ ಕಲ್ತಿದ್ರು. ಈ ಬ್ರಹ್ಮಾಸ್ತ್ರ ಹೇಗೆ ತಯಾರಾಗ್ತದೆ, ಹೇಗೆ ಪ್ರೊಸೆಸ್ಸಲ್ಲಿ ಬರ್ತದಂದರೆ, ಯಾಕಂದರೆ ಪ್ರತಿಯೊಂದು ಸಲ ನಾವು ಷಟ್ಕರ್ಮನ ನೋಡಿದಾಗ ಮಾರಣ, ಮೋಹನ, ಉಚ್ಚಾಟನ, ವಿದ್ವೇಷಣ, ವಶೀಕರಣ, ಸಂಮೋಹನ, ಈ ಎಲ್ಲ ಷಟ್ಕರ್ಮಗಳ ಒಳಗೆ ಮೊದಲ ಪ್ರಕ್ರಿಯೆಯೇ ಸ್ತಂಭನ. ಸ್ತಂಭನ ಇಲ್ಲದೆ ಮಾರಣ ಆಗಲ್ಲ, ಸ್ತಂಭನ ಇಲ್ಲದೆ ವಶೀಕರಣ ಆಗಲ್ಲ, ಸ್ತಂಭನ ಮಾಡದೆ ಸಂಮೋಹನ ಆಗಲ್ಲ, ಸ್ತಂಭನ ಮಾಡದೆ ಉಚ್ಚಾಟನ ಆಗಲ್ಲ, ಸ್ತಂಭನ ಇಲ್ಲದೆ ವಿದ್ವೇಷಣನೂ ಆಗಲ್ಲ. ಸ್ತಂಭನ ಒಂದು ಪ್ರಕ್ರಿಯೆ, ಮನಸ್ಸನ್ನು ನಿಲ್ಲಿಸಲಿಕ್ಕೆ, ವಿಚಾರನ ನಿಲ್ಲಿಸಲಿಕ್ಕೆ, ಅವಸ್ಥೆನ ನಿಲ್ಲಿಸಲಿಕ್ಕೆ ಇದು ಪ್ರಕ್ರಿಯೆ. ಒಂದು ಪಾಯಿಂಟ್ನ ನಂತರ ಒಂದು ಪದಾರ್ಥ ಸ್ಥಿರ ಆದಾಗ, ಅದರ ಒಳಗಿನ ಐಟಮ್ ಸ್ಥಿರ ಆದಾಗ ಅದರೊಳಗೆ ಪ್ರಚಂಡ ಊರ್ಜೆ ಪ್ರಕಟ ಆಗ್ತದೆ. ಧ್ಯಾನ ಮಾರ್ಗದಲ್ಲಿ ಈ ಊರ್ಜೆನ ಊರ್ಧ್ವಾಗಮನ ಮಾಡೋ ಶಕ್ತಿ, ಆ ಊರ್ಜೆ ನಮ್ಮ ಅನಾಹತ ಚಕ್ರ, ಆಜ್ಞಾ ಚಕ್ರ ಮತ್ತು ಸಹಸ್ರಾರ ಚಕ್ರದ ನಡುವೆ ವಿದ್ಯಮಾನ ಆಗ್ತದೆ. ಇದು ಕುಂಡಲಿನಿ ಶಕ್ತಿನ ಊರ್ಧ್ವಗಮನ ಮಾಡಲಿಕ್ಕೆ ಸಪೋರ್ಟ್ ಮಾಡ್ತದೆ. ಇದು ಊರ್ಜೆನ ಹಿಡಿದಿಟ್ಕೊಳ್ತದೆ. ಇದು ವಿಸ್ಫೋಟಕ ಊರ್ಜೆ ಸಹ ಆಗಿದೆ. ಇದರ ಉಪಾಸನೆ ಸಾಧಾರಣ ಮನುಷ್ಯನಿಗೆ ಮಾಡಲಿಕ್ಕಾಗಲ್ಲ. ಮಾಮೂಲಿ ಮನುಷ್ಯರು ಯಾರಾದರೂ ಇದನ್ನು ಮಾಡಲಿಕ್ಕೆ ಹೋದರೆ ಆ ಶಕ್ತಿ, ಆ ಊರ್ಜೆ ಜಾಸ್ತಿ ಆಯಿತು ಅಂದರೆ ಅವರಲ್ಲಿ ವಿಸ್ಫೋಟನೂ ಆಗಬಹುದು, ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಆ ಪ್ರಚಂಡ ಊರ್ಜೆ ವೇಗದಲ್ಲಿ ಬಂದಾಗ ಅದನ್ನು ಸಂಭಾಳಿಸಲಿಕ್ಕೆ ಆಗಿಲ್ಲ ಅಂದರೆ ಆ ಮನುಷ್ಯ ಅಸ್ವಸ್ಥನಾಗುವ ಸಾಧ್ಯತೆಯೂ ಇರ್ತದೆ. ಹಾಗಾಗಿ ಬಗಲಾಮುಖಿ ಸಾಧಕರು ಕಮ್ಮಿ ಇದ್ದಾರೆ. ಆದರೆ ನಾವೇನು ಮಾಡ್ತಾಯಿದ್ದೀವಿ? ಕೆಲವೊಂದು ವಿಡಿಯೋ ನೋಡ್ತೀವಿ, ಶತ್ರುಬಾಧೆ, ಸಾಲ, ಮಾಟ ಮಂತ್ರ ಏನಾದರೂ ಇದ್ದರೆ ಬಗಲಾಮುಖಿ ಸಾಧನೆ ಮಾಡೋಣ. ನಾನು ದಶಮಹಾವಿದ್ಯೆಯಲ್ಲಿ ಮೊದಲೇ ಹೇಳಿದ್ದೀನಿ, ಇವೆಲ್ಲ ಹೈ ವೋಲ್ಟೇಜ್ ಕರೆಂಟ್, ಏನೂ ಗೊತ್ತಿಲ್ಲದೆ ಇವೆಲ್ಲ ಸಾಧನೆ ಮಾಡಲಿಕ್ಕೆ ಹೋಗಬಾರ್ದು. ಮಾಡೋದೇ ಆಗಿದ್ದರೆ ಸರಿಯಾದ ಗುರುವಿನ ಮಾರ್ಗದರ್ಶನದಲ್ಲಿ ಹೋಗಬೇಕು. ಆದರೆ ಈ ತ ಈ ತತ್ವಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ನಾವೇನೇ ಹವನ, ಪೂಜೆ, ಮಂತ್ರ ಮಾಡಲಿಕ್ಕೆ ಹೋದರೆ ಅವು ಸಫಲ ಆಗಲ್ಲ. ನಾವು ಏನೇ ವಿದ್ಯೆ ಕಲೀಲಿಕ್ಕೆ ಹೋದರೂ ಆ ವಿದ್ಯೆ ಅಂದರೆ ಏನು ಅಂತ ಮೊದಲು ತಿಳ್ಕೊಳ್ಬೇಕು. ಶ್ರೀ ವಿದ್ಯೆ ಅಂದರೆ ಏನು, ಬಗಲಾಮುಖಿ ಅಂದರೆ ಏನು, ಕಾಳಿ ಅಂದರೆ ಏನು, ಪ್ರತಿಯೊಂದರ ಒಳಗೆ ಇಳಿದು ಅದನ್ನು ಅರ್ಥ ಮಾಡಿಕೊಂಡು ಆಮೇಲೆ ಸಾಧನೆಗಿಳಿಬೇಕು.